ಹಾಯ್ ಎಲ್ರಿಗೂ ನಮಸ್ಕಾರ ರೀ. ಎಸ್, ಇವತ್ತಿನ ವಿಡಿಯೋ ನೀವು ನೋಡೋದ ತಮ್ನಿಲ್ ಒಳಗೆ ನಾ ಹಾಕಿದ್ದು ಕರೆಕ್ಟ್. ಅದಕ್ಕೆ RCB ಫ್ಯಾನ್ಸ್ ಸ್ವಲ್ಪ ಡವ ಡವ ಅಲ್ಲತೈತಿ, ಅಂಜಿಕ್ ಬರ್ಲಾತೈತಿ, ನನಗೂ ಬರ್ಲಾತೈತಿ. ಈಗ ಎದಕ್ಕತ್ತೆ ಈ ವಿಡಿಯೋ ಫುಲ್ ಹೇಳ್ತೀನಿ, ಅದಕ್ಕೆ ವಿಡಿಯೋನ ಕೊನೆ ನೋಡ್ರಂಗ ವಿಡಿಯೋಕೊಂದು ಲೈಕ್ ಮಾಡ್ರಿ. ಎದಕ್ಕೆ ಡವ ಡವ ಅಂಜಿಕೆ ಅಂದ್ರೆ ನಮ್ಮ RCB ನಿಮ್ಗೆ ಗೊತ್ತದಂಗೆ ಈಗ ಸದ್ಯಕ್ಕೆ ನಮ್ಮ RCB ಸೇಲ್ನಾಗ ಐತಿ. ಆಲ್ಮೋಸ್ಟ್ ಸೇಲಿಂಗ್ ಪ್ರೊಸೀಜರ್ ಚಾಲು ಆಗ್ಯಾವು. ಈಗ almost Glazer brothers almost full ಲೀಡ್ನಾಗ ಅದಾರು. ಇವ್ರಿಂದ ಇವ್ರಿಂದ ಇವ್ರು ಬೆನ್ನತ್ತಾರ ಯಾರು, ಆಧಾರ್ ಪೂನಾವಾಲ ಬೆನ್ನತ್ತಾರ, ಅವ್ರಿಂದ ಅದಾನಿ ಜಿಂದಾಲ್ ಎಲ್ಲ ಅಂದ್ರೆ ಎಲ್ಲಾರು ನಮ್ಮ RCB ಅಂದ್ಮೇಲೆ ಇಡೀ ಎಲ್ಲ ಟಾಪ್ ಕಂಪ್ನಿಗಳು ನಮ್ಮ ದೇಶ ಎಲ್ಲ ವಿದೇಶದಾಗ ಕಂಪ್ನಿಗಳು ಬಡ್ದಾಡ್ಲತ್ತಾವ ನಮ್ಮ RCB ಸಂಬಂಧ. ಈಗ ಸದ್ಯಕ್ಕೆ ನಮ್ಮ RCB ಫ್ಯಾನ್ಸ್ಗೆಲ್ಲ ಇರೋ ಚಿಂತೆ ಏನೇನಪ್ಪ ಅಂದ್ರೆ, ಈ ಸದ್ಯಕ್ಕೆ ನಮ್ಮ RCB ಯಾರು ತಗೊಳಕ್ ಈಗ ಸದ್ಯಕ್ಕೆ ಮುಂದಗಾರ್ಲ ಆರ್ಮರ್ ಗ್ಲೇಸರ್ಸ್. ಸೊ ಇವರು ಒಂದು ಟೀಮ್, ಇದು ಒಂದೇ ಟೀಮ್ ಅಂತ ಅಲ್ಲ, ಎಲ್ಲ ಟೀಮ್ಗಳು ತಗೊಂಡಾರ. ಒಂದು ಇದ್ರೊಳಗ ಫು ಇವ್ರೆಲ್ಲ ಅನ್ಸಲಾಯ್ತು ನಮ್ಮ ಮಂದಿ ಅನ್ಸಲಾತಿದ್ದು ಏನಪ್ಪ ಅಂದ್ರೆ ಮೇನ್ ಅಂದ್ರೆ ಫುಟ್ಬಾಲ್ ಮ್ಯಾಂಚೆಸ್ಟರ್ ಯುನೈಟೆಡ್ ಟೀಮ್ಗೆ ಏನೈತಿ, ಇವರಿಬ್ರು ಮ್ಯಾಂಚೆಸ್ಟರ್ ಯುನೈಟೆಡ್ ಟೀಮ್ ತಗೊಂಡಿಂದ ಆ ಮ್ಯಾಂಚೆಸ್ಟರ್ ಟೀಮ್ ದಿವಾಳಿ ಹಿಡಿಸಿ ಪ್ಲೇಯರ್ಗಳನ್ನೆಲ್ಲ ಪ್ಲೇಯರ್ಗಳ ಜೋಡಿ ಆ ಏನೈತಿ ವಿವಾದ ಮಾಡಿ ಅವತರ ಪ್ರತಿ ವರ್ಷ ಮ್ಯಾಂಚೆಸ್ಟರ್ ಯುನೈಟೆಡ್ ಇವ್ರು ತಗೊಳ್ಕಿಂತ ಮುಂಚೆ ಪ್ರತಿ ವರ್ಷ ಮೂರು ನಾಲ್ಕು ಟಾಪ್ ತ್ರೀ ಟಾಪ್ ಫೋರ್ ಒಳಗೆ ಬರ್ತಿತ್ತ. ಯಾವಾಗ ಗ್ಲೇಸರ್ಸ್ ಬ್ರದರ್ಸ ಆ ಯಾವಾಗ you Manchester United ಟೀಮ್ನ ಯಾವಾಗ ಖರೀದಿಸಿರೋ ಅದನ್ನ ಯಾವಾಗಿಂದ್ರ ಮ್ಯಾಂಚೆಸ್ಟರ್ ಯುನೈಟೆಡ್ ಪ್ರತಿ ವರ್ಷ ಏಳು ಹದಿನಾಲ್ಕು ಒಟ್ಟು ಪೂರ ಅಂಡರ್ the four top ಫೋರ್ಗಿಂತ ಪೂರ ತಳಗ ಹೊಂಟತ್ತ. ಸೊ ಫಸ್ಟ್ ಇದು ನಮ್ಮ RCB ಫ್ಯಾನ್ಸ್ಗಳ ಹತ್ರ ಎಲ್ಲ ಚಿಂತೆ. ಸೊ ಇನ್ನೊಂದು ಏನಪ್ಪಾ ಅಂದ್ರೆ ಇವರು ನಾವು ಇದು ನಮ್ಮ ಟೀಮ ನಾವು ಇದನ್ನ ಕೊಂಡು ತಗೊಂಡಿವಿ, ಇದು ನಮ್ಗೆ ನಮ್ಮ ಟೀಮಿಗೆ ಲಾಭ ಕಾಣೋ ಲಾಭ ಆಗ್ಬೇಕು ಅನ್ನೋದಿಲ್ಲ ಇವ್ರಿಗೆ. ಏನಪ್ಪಾ ಅಂದ್ರೆ ಈಗ ನಾ ಹೇಳ್ತಿದ್ದೆ ಇನ್ಸ್ಟಾಗ್ರಾಮ್ ಓದ್ತಿದ್ದೆ ಎಲ್ಲ ಕಡೆ ಬಂದಿದ್ದು ಮ್ಯಾಂಚೆಸ್ಟರ್ ಯುನೈಟೆಡ್ ಫ್ಯಾನ್ಸ್ಗಳು ಹೇಳ್ಯಾರದ್ನ ಅಂದ್ರೆ ಕ ಎಲ್ಲ ಕಾಮೆಂಟ್ ಹಾಕಿರ್ತಾರಲ್ಲ, ಸೊ ಅದನ್ನ ನೋಡಿ ಹೇಳತ್ ನಿಮ್ಗೆ. ಇವರು ಏನು ಗ್ಲೇಸರ್ಸ್ ಬ್ರದರ್ಸ್ ಅದಾರಲ್ಲ, ಇವರು ಟೀಮಿಗೆ ಲಾಭ ಆಗೋದು ಟೀಮಿಗೆ ಲಾಭ ಆಗೋದು ನೋಡಂಗಿಲ್ಲತ್ತ. ಏನಂದ್ರೆ ನಮಗೆ ನಮಗೇನು ಲಾಭ ಆಕತಿ, ಟೀಮಿಂದ ನಮಗೇನು ಲಾಭ ಆಕತಿ, ಮತ್ತು ಟೀಮಿಂದ ನಾವು ಎಷ್ಟು ತಗೋಬೋದು, ಅಥವಾ ಮತ್ತು ಟೀಮಿಂದ ನಾವು ಇನ್ನೂ ಏನೇನು ಜಕ್ಕೋಬೋದು ಅದನ್ನೆಲ್ಲ ನೋಡ್ತಾ ಇರ್ತಾ ಇವರು ಮನಿ ಮಾಡ್ಲಕ್ಕ ಅಂದ್ರೆ ರೊಕ್ಕ ಹೆಚ್ಚು ಮಾಡ್ಕೊಳಕ ನಮ್ಮ RCB ಟೀಮ್ ತಗೊಳತಾ ಇರ್ತೀವಿ ಎಲ್ಲಾರ ಅನಿಸಿಕೆ ಐತಿ ಸದ್ಯಕ್ಕೆ. ಈಗ ಇನ್ನ ಮೂರನೇ ಪಾಯಿಂಟ್ ಏನು ಅನ್ಸ್ಲಾತಿದ್ದಪ್ಪ ಅಂದ್ರೆ ಗ್ಲೇಸರ್ಸ್ ಬ್ರದರ್ ತಕ ಒಂದು ಸೌದಿ ಟೀಮ್ನ ತಗೊಳಕ್ ಹೊಂಟಿದಿರ್ತ. ಸೊ ಆ ಟೀಮ್ ಸಾಲ ಮಾಡ್ಲ ಅದು ಸ ಅದನ್ನೇನೋ ಸಾಲ ಮಾಡಿ ನಾ ಗೊತ್ತಿಲ್ಲ, ಅದನ್ನ ಟೀಮ ಮಾರಿಬಿಟ್ಟಾರ್ತ. ಸೊ ಅದಕ್ಕೆ ನಮ್ಮ RCB ಫ್ಯಾನ್ಸ್ಗಳು ಏನು ಚಿಂತೆ ಇರ್ತೈತಿ, ಇವ್ರು ತಗೊಂಡ್ರೆ ಎಲ್ಲಿ ನಮ್ಮ RCB ಟೀಮ್ನು ಸ ತಗೊಂಡ್ ಎಲ್ಲರ ಸಾಲ ಮಾಡಿ ನಮ್ಮ RCB ಟೀಮ್ ಮತ್ತೆ ಎಲ್ಲಿ ಮಾರಿ ಮತ್ತೆ IPL ಅಂತ ನಮ್ಮ RCB ಟೀಮ್ ಹೊರಗೆ ಹೋಯ್ತು ಅನ್ನೋ ಚಿಂತೆ ಹತ್ತೈತಿ ನಮ್ಮ RCB ಫ್ಯಾನ್ಸ್ಗೆ. ಇದು ಟಾಪ್ ನಾಲ್ಕು ನಮ್ಮ RCB ಫ್ಯಾನ್ಸ್ ಅನ್ಸ್ಲಕ್ಕ. ಇನ್ನು ಐದನೇ ಹೆಸರು ಐದನೇ ಐದನೇ ನಿಮ್ಗೆ ಗೊತ್ತಿದ್ದಂಗೆ ಅರ ಏನಷ್ಟಂದ್ರೆ Manchester United. Okay, Manchester United M V M U ಬರುತ್ತೆ. ಓಕೆ, ಆದ್ರೆ ಈಗ ನಮ್ಮ RCB ಅಂತ ಏನೈತೆ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಏನು ಹೆಸರೈತೆ, ಸೊ R C B Royal Challengers Bengaluru ಒಂದು ಒಂದು ಬ್ರ್ಯಾಂಡ್ ಆಗೈತಿ. ನೀವು ಇದನ್ನ ಸೀಸನ್ ಒನ್ ಸೀಸನ್ ಟೂದಾಗ ಚೇಂಜ್ ಮಾಡ್ರೆ ಯಾರು ಗೊತ್ತಿರಲಿಲ್ಲ. ಆರ ಈ RCB ಅಂತ ಬಂದು ಬರೋಬ್ಬರಿ ಈಗ ಹತ್ತೊಂಬತ್ತು ವರ್ಷ ಆಗೈತಿ RCB ಅನ್ನೋ ಹೆಸರಿಗೆ. ಸೊ ಈಗ ಈಗ ಓನರ್ ಬದ್ಲಾಗಣ ಈ ಹೆಸರು ಚೇಂಜ್ ಮಾಡ್ತಾನೋ ಅಂಜಿಕೆ ಎಲ್ಲ ಅಂದ್ರೆ ಎಲ್ಲ ಆಲ್ಮೋಸ್ಟ್ ಎಲ್ಲರ ಕಡೆ ಬಂದೈತಿ. ಒಂದ್ಸಲ ಆಧಾರ್ ಪುಣೆಲ್ಲ ತಗೋತಾರ ಸೀರಮ್ ಇನ್ಸ್ಟಿಟ್ಯೂಟ್ ಅನ್ನಾಗ ಎಲ್ಲಿ R S M Royal Serum Bengaluru ಹಿಂಗಾಕೈತಿ, ಅಥವಾ ಜೀರೋದ ಬರೋಣ ಜೀರೋದು ಚಾಲೆಂಜರ್ಸ್ ಬೆಂಗಳೂರು ಹಿಂಗಾಕೈತಿ, ಮತ್ತು ಆದಾನಿ ಬರೋಣಾಗ ರಾಯಲ್ ಆದಾನಿ ಬೆಂಗಳೂರು ಹಿಂಗೆಲ್ಲ ಅಂಜಿದ್ರು ನಮ್ಮ ಮಂದಿ. ಸೊ ಇವ್ರು ಬರೋಣಾಗ ಈಗ ಎಲ್ಲಿ ನಮ್ಮ RCB ಇದ್ದಿದ್ದು ಎಲ್ಲಿ are you B ಆಕತ್ತ ಅನ್ಸ್ಲತ್ತಾರ ಎಲ್ಲರೂ ರಾಯಲ್ ಯುನೈಟೆಡ್ ಬೆಂಗಳೂರು. ಈ ಮ್ಯಾಂಚೆಸ್ಟರ್ ಯುನೈಟೆಡ್ ಇದು ಮ್ಯಾಂಚೆಸ್ಟರ್ ಯುನೈಟೆಡ್ ಹೆಂಗೈತಿ ಹಂಗ ಎಲ್ಲಿ ನಮ್ಮ ಟೀಮ್ are you B ಅಥವಾ ಯುನೈಟೆಡ್ ಯುನೈಟೆಡ್ ಬೆಂಗಳೂರು you B ಹಿಂಗೆ ಆಕತ್ತೆ ಅಂತೇಳಿ ನಮ್ಮ ಫ್ಯಾನ್ಸ್ ಎಲ್ಲ ಫುಲ್ ಅಂಜಾರ್ ಗುರು. ಅದಕ್ಕೆ ಇವ್ರಿಗೆ ಬರ್ಲಾಕ್ ಬೇಡ ಅಲ್ಲತ್ತಾರ. ಸ್ಪೆಷಲಿ ನಾ ಏನ್ ಒಂದೇ ಕಾರಣ ಅಂತೂ ಅದ ಗ್ಲೇಜರ್ ಫ್ಯಾಮಿಲಿ ಬರೋಬ್ಬರಿ ಇಲ್ಲ. ನಿಮ್ಮ ಪ್ರಕಾರ ನಾನು ಭಾಳ ಇದು ಒಂದೇ ಆತಲ್ಲ, ಪ್ರತಿ ಒಂದು ಈಗ ನಮ್ಮ ಯಾರೋ ಇವು ಕ್ರಿಕೆಟ್ ಟ್ರ್ಯಾಕ್ಟರ್ ಇದು ಕ್ರಿಕೆಟ್ ಟ್ರ್ಯಾಕರ ಮತ್ತು ಹಂಗ ಕ್ರಿಕೆಟ್ ಇನ್ಫೋ ಕ್ರಿಕ್ ಇನ್ಫೋ ಕ್ರಿಕ್ ಬಸ್ದವರು ಎಲ್ಲರೂ ಏನು ಅದು ಅಪ್ಡೇಟ್ ಹಾಕಿರ್ತಾರಲ್ಲ ಇನ್ಸ್ಟಾಗ್ರಾಮ್ದಾಗ, ಪ್ರತಿಯೊಂದು ಪೋಸ್ಟ್ನ ತೆಗೆದು ನೋಡ್ತೀನಿ ಈ comment box, don't buy R C B Manchester United owners ಮತ್ತು Glazers unfollow button, don't buy R C B, hate Glazers brothers, you spoil my team Manchester United. So full ಅಂದ್ರೆ ಹೇಟ್ ಅಂದ್ರೆ ಫುಲ್ ಹೇಟ್ ಕಾಮೆಂಟ್ ಹಾಕ್ಲತ್ತಾರ ಯಾರಿಗೆ ಈ ಗ್ಲೇಸರ್ಸ್ ಬ್ರದರ್ಸ್ಗೆ. ಸೊ ಅವ್ರು ಏನು ಮಾಡ್ಯಾರ ನಮ್ಗಂತೂ ಇನ್ನ ಪಕ್ಕ ಗೊತ್ತಿಲ್ಲ. ನಾವು ಇನ್ನ ಹೆವಿ ಅಂದ್ರೆ ಹೆವಿ ಕಾ ಎಲ್ಲ ರಿಸರ್ಚ್ ಮಾಡಿ ನಿಮ್ಗೆ ಹೇಳತ್ನಿ ಇವತ್ತು ವಿಡಿಯೋದಾಗ. ಹೆವಿ ಅಂದ್ರೆ ಹೆವಿ ಎಲ್ಲ ನಮ್ಮ ಮ್ಯಾಂಚೆಸ್ಟರ್ ಯುನೈಟೆಡ್ ಪ್ಲೇ ಫ್ಯಾನ್ಸ್ ಒಳಗೆ ಹಂಗೆ ನಮ್ಮ ಮೂ ಈಗೇನು RCB fans ಅದಾರ, ಸೊ ಅವ್ರಿಗೆಲ್ಲ ಅಂಜಿಕೆ ಬಂದೈತಿ. ಅಂದ್ರೆ ಫುಟ್ಬಾಲ್ ನೋಡೋರ್ಗೆ ಗೊತ್ತಿರುತ್ತೆ, ನಾನು ಹೆಚ್ಚಿನ ಫುಟ್ಬಾಲ್ ನೋಡಲ್ಲ. ಸದ್ಯಕ್ಕೆ ಈಗ ನಮ್ಮ ಫ್ಯಾನ್ಸ್ ಒಳಗೆ ಕೊಡು ರಿಯಾಕ್ಷನ್ ನೋಡಿ ನಿಮ್ಗೆ ಏನು ನಮ್ಮ RCB ಇವ್ರು ಬಂದು ಹಿಂಗೆ ಆಕತೈತೆ. ಸೊ ಇಂಥ ಓನರ್ಸ್ಗಳು ನಮಗೆ ಬೇಡ. ಆದ್ರೆ ದುರ್ದೈವ ಅನ್ನೋದು ಅವರ ಓನರ್ ಆಕಾರ ಏನು ಮಾಡಕ್ ಬರಲ್ಲ. ಅದಕ್ಕಾರ ಹದಿನಾರು ಕೋ ಹದಿನಾರು ಬಿಲಿಯನ್ ಕುರು ಕೊಟ್ಟಿದ್ದು ಆಗ್ಲಾರ್ದ ಇನ್ನೇನು ಹಾಕಾರ ಹೇಳ್ರಿ ನೀವೇನು. ಏ ಏನು ಹೇಳ್ಬೇಕು ಆತ ತೋರ್ ಹದಿನೆಂಟು ಬಿಲಿಯನ್ ಅಂದ್ರೆ ಹದಿನಾರು ನಮ್ಮ RCB ಅವರು ಇಪ್ಪತ್ತು ಅಂದ್ರು ಕರೆ ಏನು ಆಕತ್ತೆ ಯಾಕತ್ ದಗದ ಚಲೋ ಆಗ್ಲಿ ದಗದಿದು. ಸೊ ಗ್ಲೇಸರ್ಸ್ ಬರೋರು ಬರ್ಬಾರ್ದಿತ್ತು, ಆದ್ರೆ ಬಂದ್ರು ಆಪ್ಷನ್ಕ. ಸೊ ಇನ್ನೇನು RCB ಫ್ರಾಂಚೈಸ್ ಅವ್ರ ತಗೋತಾರೋ, ಏನು ಮಾಡಕ್ ಬರಲ್ಲ, ನಮ್ಮ ಮನೆ ಬರೋ ಏನಲ್ಲ. ಏನು ಏನಾಗುತ್ತಂದ್ರೆ ಮ್ಯಾಂಚೆಸ್ಟರ್ ಯುನೈಟೆಡ್ ಮತ್ತೆ ಪ್ಲೀಸ್ ಮಾಡ್ಲಕ್ಕೆ ಹೋಗ್ಬೇಡ್ರಿ, ನಮ್ಮ RCBನ RCBಯಾಗೆ ಇಡ್ರಿ, ಇಲ್ಲೇನೋ ಗ್ಯಾಂಬಲ್ ಮಾಡ್ಲಕ್ಕೆ ಹೋಗ್ಬೇಡ್ರಿ, ನಮ್ಮ ಟೀಮ್ ನಮ್ಗೆ ಇರ್ಲತ್ತ ಹೇಳ್ತೀನಿ ಅಷ್ಟೇ. ಇಲ್ಲಿಂದ ನಮ್ಗೆ ಅಷ್ಟೇ ಹೇಳಕ್ಕಾಗತ್ತೆ ಅಷ್ಟೇ. ಇಷ್ಟ ಆಯ್ತಾ ಈ ವಿಡಿಯೋ ನಿಮ್ಗೆ ಅನಿಸ್ತತಿ ಆರ್ಮರ್ ಗ್ಲೇಸರ್ಸ್ ಬ್ರದರ್ಸ್ ನಮ್ಮ RCB ಅಂತ ತಗೋತಿದ್ದತ್ತ ಈ ವಿಡಿಯೋ ತೊಗೊಳಕ್ ಕಾಮೆಂಟ್ ಮಾಡಿರಿ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತಾ ವಿಡಿಯೋಕ್ಕೆ ಲೈಕ್ ಮಾಡಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರ್ಸೋ ಮತ್ತೆ ಎಲ್ರಿಗೂ ನಮಸ್ಕಾರ.